ಈಗ ಒಂದು ಕಡೆ ರಾಜಕೀಯ ಲೆಕ್ಕಾಚಾರ ಏನಿದ್ರು, ಮತ್ತೊಂದು ಕಡೆ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು ಬಂಡೀಪುರವನ್ನ ಉಳಿಸಿ ಅಂತಕ್ಕಂಥ ಅಭಿಯಾನ. ಯಾಕೆ ಅಂತ ನೋಡೋದಾದ್ರೆ, ಬಂಡೀಪುರದಲ್ಲಿ ರಾತ್ರಿ ವಾಹನ ಸಂಚಾರ ನಿರ್ಬಂಧವನ್ನ ಸಡಿಲ ಮಾಡಲಾಗ್ತಾ ಇದೆಯಾ, ಮತ್ತೆ ಶುರುವಾಗಿದೆ ಆತಂಕ. ಇದೇ ಕಾರಣದಿಂದಾಗಿ ಬಂಡೀಪುರವನ್ನ ಉಳಿಸಿ ಅಂತ ಅಭಿಯಾನ ಮತ್ತೆ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ರೈಲು ಮಾರ್ಗಕ್ಕೆ ಅವಕಾಶವನ್ನ ಕೊಡಬಾರ್ದು, ರಾತ್ರಿ ವೇಳೆ ವಾಹನ ಸಂಚಾರವನ್ನ ತೆರವುಗೊಳಿಸಬಾರದು ಅಂತ ಆಗ್ರಹವನ್ನ ಮಾಡ್ತಿದ್ದಾರೆ ಪರಿಸರವಾದಿಗಳು, ಸಾಮಾಜಿಕ ಕಾರ್ಯಕರ್ತರು. ಈ ಬಗ್ಗೆ ಸದ್ಯ ಪೋಸ್ಟ್ ಅನ್ನ ಮಾಡ್ತಿದ್ದಾರೆ. ಜೊತೆ ಜೊತೆಗೆ ಪ್ರತಿಭಟನೆಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಬಂಡೀಪುರವನ್ನ ಉಳಿಸಿ ಅಂತ ಅಭಿಯಾನ ಒಳ್ಳೆಯ ಬೆಳವಣಿಗೆ, ಸರ್ಕಾರಕ್ಕೆ ಇದು ಎಚ್ಚರಿಕೆ ಗಂಟೆ. ಕರ್ನಾಟಕದ ಮೇಲೆ ಕೇರಳ ಒತ್ತಡವನ್ನ ಹೇರ್ತಾನೆ ಬಂದಿದ್ರೂ ಸಹಿತ ಕರ್ನಾಟಕ ಸರ್ಕಾರ ಇಲ್ಲಿಯವರೆಗೂ ಮಣದಿಲ್ಲ. ಈಗಲೂ ಕೂಡ ಕರ್ನಾಟಕ ಸರ್ಕಾರ ಅದೇ ನಿಲುವನ್ನ ಹೊಂದಿರುವಂಥದ್ದು, ಆತಂಕ ಪಡುವ ಅಗತ್ಯ ಇಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಕೆಲ ಮಾಹಿತಿ ಪ್ರಕಾರ ನೋಡೋದಾದ್ರೆ, ಈಗ ಆಲ್ರೆಡಿ ಕೇರಳ ಈ ಒಂದು ಏನು ಪ್ರದೇಶ ಇದೆ, ಗಡಿ ಪ್ರದೇಶ ಇದೆ, ಅದನ್ನು ಡಂಪಿಂಗ್ ಯಾರ್ಡ್ ಅನ್ನ ಮಾಡ್ಕೊಳ್ತಾ ಇದೆ. ಜೊತೆಗೆ ಇಲ್ಲಿ ರಾತ್ರಿ ಸಂಚಾರಕ್ಕೆ ಕೂಡ ಮುಕ್ತ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದೆ.
ಹಿಂದೆ 5 ಬಾರಿ ಕೇರಳದ ಮುಖ್ಯಮಂತ್ರಿಗಳು ಕರ್ನಾಟಕಕ್ಕೆ ಬಂದು ವಾಹನ ನಿಷೇಧವನ್ನ ತೆಗಿಬೇಕು ಅಂತ ಹೇಳಿದ್ರು. ಆ ವಿಚಾರವಾಗಿ ಕರ್ನಾಟಕ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ವನ್ಯಜೀವಿಗಳ ಸಂರಕ್ಷಣೆಯ ಇತರ ದೃಷ್ಟಿಯಿಂದ ಮತ್ತು ನಮ್ಮ ಕಾಡುಗಳನ್ನು ಉಳಿಸುವ ದೃಷ್ಟಿಕೋನದಿಂದ ಈ ನಿರ್ಬಂಧವನ್ನು ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಇಂದಿಗೂ ಕೂಡ ಅದೇ ನಿರ್ಧಾರವನ್ನ, ನಿಲುವನ್ನ ಕರ್ನಾಟಕ ಸರ್ಕಾರ ಇಟ್ಕೊಂಡಿರುತ್ತೆ ಖಂಡಿತ. ಈಗಿನ ಮುಖ್ಯಮಂತ್ರಿಗಳು ಸಹ ಹಿಂದೆ ಕೇರಳದಿಂದ 2 ಬಾರಿ ಮುಖ್ಯಮಂತ್ರಿಗಳು ಬಂದಾಗ ಬೇಡ ಅಂತ ಹೇಳಿದ್ರು. ಇದೇ ನಿಲುವನ್ನು ಕರ್ನಾಟಕ ಸರ್ಕಾರ ಖಂಡಿತ ಮುಂದುವರಿಸ್ತದೆ ಅಂತ ನನ್ನ ಭರವಸೆ ಇದೆ.
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಅದರೊಳಗೆ ಮಿನಿಸ್ಟ್ರಿ ಆಫ್ ಎನ್ವೈರ್ಮೆಂಟ್ ಫಾರೆಸ್ಟ್ ಅವರೇ ಹೇಳಿದ್ದಾರೆ ಇಲ್ಲಿ ಇದು ಮಾಡೋದು ಬೇಡ, Wildlife Institute of India recommendation ಮೇಲೆ ಇಲ್ಲಿ ಯಾವುದು ಕಾರ್ಯಕ್ರಮ ಮಾಡಬಾರ್ದು, ಇದು critical tiger habitat core area, ಇದ್ರೊಳಗೆ ಯಾವುದು ಇರಬಾರ್ದು ಅಂದ್ಬಿಟ್ಟು. ಈಗ ಸದ್ಯಕ್ಕೆ ಯಾವ ತೊಂದರೆನೂ ಇಲ್ಲ. ಬಟ್ ನಮ್ಗೆ ಖುಷಿ ಆಗೋದು ವಿಷಯ ಏನಂದರೆ ಎಲ್ಲರೂ ಧ್ವನಿ ಎತ್ತಿದ್ರಿಂದ ಸರ್ಕಾರಕ್ಕೂ ಒಂದು ಜ್ಞಾಪಕ ಇರುತ್ತೆ, ಇನ್ನು ಮುಂದೆ ನಾವು ಈ ಥರ ಏನು ಮಾಡಬಾರ್ದು without the participation of the public ಅಂತ ಗೊತ್ತಾಗುತ್ತೆ.
ನೋಡ್ತಾ ಇದ್ವಿ, ಈ ಕರ್ನಾಟಕ ಮತ್ತೆ ಕೇರಳ ಬಂಡೀಪುರದ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಸ್ಥಳ ಅದು. ಅದು ಟೈಗರ್ ಹ್ಯಾಬಿಟೆಂಟ್ ಕೂಡ ಹೌದು. ಸಾಕಷ್ಟು ಅಲ್ಲಿ ಹುಲಿಗಳು ಕೂಡ ಇದ್ದಾವೆ, ಕಾಡು ಪ್ರಾಣಿಗಳಿದ್ದಾವೆ. ಆದರೆ ರಾತ್ರಿ ವೇಳೆ ಒಂದು ವೇಳೆ ಸಂಚಾರಕ್ಕೆ ಏನಾದರೂ ಅಲ್ಲಿ ಅನುಮತಿ ಕೊಟ್ಟಿದ್ದೆ ಆದರೆ ಏನಾಗುತ್ತೆ ಅದರ ಪರಿಣಾಮ ಅಂತ ನೋಡಿದರೆ ಸಾಕಷ್ಟು ಪ್ರಾಣಿಗಳ ಜೀವಕ್ಕೇನೆ ಹಾನಿಯಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ರಾತ್ರಿ ವೇಳೆಯಲ್ಲಿ ಬೇಟೆಯನ್ನು ಆಡುವಂಥದ್ದು ಈ ಒಂದು ಕಾರ್ಯಗಳಲ್ಲಿ ಈ ಹುಲಿ ರೀತಿಯಾಗಿರ್ತಕ್ಕಂಥ ಪ್ರಾಣಿಗಳು ಮಾಡ್ತಾ ಇರ್ತವೆ, ಜೊತೆಗೆ ತಮ್ಮ ಪ್ರದೇಶಕ್ಕೆ ಮರಳುತ್ತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ವಾಹನಗಳು ಸಂಚಾರ ಮಾಡ್ತಾ ಇದ್ರೆ ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದು ಅಷ್ಟೇ ಅಲ್ಲ, ಒಂದು ವೇಳೆ ಯಾರಾದರೂ ಕಾರ್ ಕೆಡ್ತು ಅಥವಾ ಯಾರಾದರೂ ಕಾರ್ನಿಂದ ಕೆಳಗಡೆ ಇಳಿದ್ರು ಅಂತ ಸಂದರ್ಭ ಬಂದಾಗ ಒಂದು ಹ್ಯೂಮನ್ ಲೈಫ್ ಜೊತೆಗೆ ವೈಲ್ಡ್ ಲೈಫ್ನ ಕಾನ್ಫ್ಲಿಕ್ಟ್ ಕೂಡ ಹೆಚ್ಚಾಗುವಂಥ ಸಾಧ್ಯತೆಗಳು ಇರ್ತವೆ.